ನಾಲ್ಕನೇ ತಾರೀಕು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕುಮಾರಣ್ಣ ಅವರ ನಾಮಪತ್ರ ಸಲ್ಲೋದ್ರಿಂದ ಎಲ್ಲ ಭಾಗವಹಿಸಬೇಕು ಅಂತ ಕಾರ್ಯಕರ್ತರನ್ನ ಮನವಿ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಮೂರು ದಿವಸದಿಂದ ಪೂರ್ವಭಾವಿಯಾಗಿ ನಾವೆಲ್ಲ ಆ, ಸೇರಿ ವೆಹಿಕಲ್ಸ್ ಮಾಡೋದು, ಜನ ಕರೆಸೋದು ಇವೆಲ್ಲ ಮಾಡ್ತಾ ವಾಲಂಟಿಯರಾಗಿ ಜನಗಳೇ ಬರ್ತಾ ಇದ್ದಾರೆ. ಸುಮಾರು ಎರಡು ಲಕ್ಷ ಜನ ಆ, ನಾಮಪತ್ರ ಸಲ್ಲಿಸೋ ದಿವಸ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಜನ ವಾಲಂಟಿಯರಾಗಿ ನಮ್ಮನ್ನೇ ಕೇಳ್ತಾವ್ರೆ, ಎಷ್ಟು ಜನ ಬರ್ತಾರೆ, ಏನು, ನಾವೆಲ್ಲ ರೆಡಿ ಇದ್ದೀವಿ, ಗಾಡಿಗಳು ಕೊಡ್ತೀರಾ, ನಾವೇ ಮಾಡ್ಕೊಂಬರಲ್ಲ ಅನ್ನೋ ಒಂದು ಕುತೂಹಲದಲ್ಲಿ ಕೇಳ್ತಾ ಇದ್ದಾರೆ. ಅಂದರೆ ನಮ್ಮ ಮಂಡ್ಯ ಜಿಲ್ಲೆಗೆ ಕುಮಾರಣ್ಣವ್ರು ಬರ್ತಾ ಇರೋದು ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಅದೃಷ್ಟ. ಅದರಿಂದ ನಾವು ಏನು ರೈತರ ಪರವಾಗಿ ಏನು ಕೆಲಸ ಮಾಡಿದ್ದಾರೆ, ಬಡವ್ರ ಪರವಾಗಿ ಏನು ಎರಡು ಸರಿ ಮುಖ್ಯಮಂತ್ರಿ ಆಗಿದೆ, ಏನು ಕೆಲಸ ಮಾಡಿದ್ದಾರೆ, ಅದೆಲ್ಲ ಮನವರಿಕೆ ಆಗಿದೆ ಜನಕ್ಕೆ, ಯಾರು ಹೇಳಬೇಕಾಗಿಲ್ಲ. ಕುಮಾರಣ್ಣ ಅವ್ರು ಮಂಡ್ಯಕ್ಕೆ ಬರೋದ್ರಿಂದ ನಾವೆಲ್ಲ ವಾಲಂಟಿಯರ್ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಜನಗಳೇ, ಮತದಾರರೇ ಪ್ರಶ್ನೆ ಮಾಡ್ತಾರೆ ನಮ್ಮನ್ನು. ಅದರಿಂದ ಹೆಚ್ಚಿನ ಜನ ಬಂದು ಭಾಗವಹಿಸ್ಬೇಕು ಅಂತ ಕಾರ್ಯಕರ್ತನ ಮನವಿ ಮಾಡ್ತಾ ಇದ್ದೀನಿ.
ಸರ್, ನಿನ್ನೆ ಸ್ಟಾರ್ ಚಂದ್ರು ಪರವಾಗಿ ಡಿ ಕೆ ಶಿವಕುಮಾರ್ ಅವರು ಮತಯಾಚನೆ ಮಾಡಿ ನಾಮಪತ್ರ
ಅವ್ರ ಪಾರ್ಟಿ ವಿಚಾರ ಅವ್ರ ಪಾರ್ಟಿ ವಿಚಾರ ಅವ್ರು ಮಾತಾಡವ್ರೆ, ನಮ್ಗೆ ಸಂಬಂಧ ಇಲ್ಲ.
ಸರ್, ನಾಲ್ಕನೇ ತಾರೀಕು ಐತಿಹಾಸಿಕ ದಿನ ಆಗುತ್ತೆ ಸರ್.
ಹೌದು, ಖಂಡಿತ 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 ಐತಿಹಾಸಿಕ ದಿನ ಆಗ್ತದೆ. ಅತಿ ಮೂರು ಲಕ್ಷ ಮೂರುವರೆ ಲಕ್ಷ ಲೀಡ್ನಲ್ಲಿ ಗೆಲ್ತಾರೆ ಕುಮಾರಣ್ಣವರು. ತಲೆ ಕೆಡ್ಸಂಗಿಲ್ಲ ಯಾರು. ಪ್ರಾಮಾಣಿಕವಾಗಿ ನಾವು ಜನಗಳ ಬಡವರ ಕಷ್ಟ ಸುಖಕ್ಕೆ ಆಗಿದ್ದಾರೆ ಕುಮಾರಣ್ಣವರು. ಅದರಿಂದ ಅವ್ರನ್ನ ಲೈಕ್ ಮಾಡ್ತಾರೆ ಜನಗಳು. ಅದರಿಂದ ಎಲ್ಲ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ ಅನ್ನೋ ಕ- ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಅಂದ್ರೆ ಎಷ್ಟು ಆ, ಉತ್ಸಾಹದಿಂದ ಇದ್ದಾರೆ ಅಂತ ಅನ್ನೋದು ಅರ್ಥ ಆಗ್ತಾ ಇದೆ. ಈಗ ಈಗ ಬೇರೆ ಬೇರೆ ಪಾರ್ಟಿಯವರು ಅವ್ರವ್ರ ಪಾರ್ಟಿ ವಿಚಾರ ಮಾತಾಡ್ತಾರೆ. ಈಗ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಎರಡು ಒಂದಿಸ ಒಂದಾಗಿರೋದ್ರಿಂದ ಆ, ಯಾವುದೇ ಆತಂಕ ಇಲ್ಲ. ಇಡೀ ರಾಜ್ಯದಲ್ಲಿ ಬಿ ಜೆ ಪಿ ಹೆಚ್ಚಿನ ಸೀಟ್ ಗೆಲ್ಲಿಸ್ತದೆ, ತಲೆ ಕೆಡಿಸ್ಕೊಳ್ಳಂಗಿಲ್ಲ.
ಸುಮಲತಾ ಅವರು ಬೆಂಬಲ ಕೊಡ್ತಾರೆ.
ಕೊಡ್ತಾರೆ, ಅವರು ಕೊಡ್ತಾರೆ. ನಿನ್ನೆ ಕುಮಾರಣ್ಣ ಅವರು ಹೋಗಿ ಮಾತಾಡಿದ್ದಾರೆ, ಒಪ್ಪಿದ್ದಾರೆ ಅವರು. ನಾಳೆ ಏನೋ ಮೀಟಿಂಗ್ ಕರೆದಿದ್ದಾರೆ, ಅವರು ತೀರ್ಮಾನ ತೆಗೆದಾರೆ. ಮೋದಿಜಿ ಅವರು ಮಾತಾಡಿದ್ದಾರೆ, ಅಮಿತ್ ಶಾ ಅವರು ಆ, ಸುಮಲತಾ ಮೇಡಮ್ನವ್ರ ಹತ್ರ ಮಾತಾಡಿದ್ದಾರೆ. ಅವರುವೆ ಅಷ್ಟೇ ಸೀರಿಯಸ್ ಆಗಿ ಯಾವ ಬಗ್ಗೆ ಯಾರ ಬಗ್ಗೆನೂ ಟೀಕೆ ಟಿಪ್ಪಣಿ ಮಾಡ್ತಾ ಇಲ್ಲ. ಹಂಗಾಗಿ ಅವ್ರ ಮೇಲೆ ನಂಬಿಕೆ ಇದೆ, ಬರ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you.